ಬಾಲ್ಯದ ನೆನಪುಗಳ ಯಾವತ್ತೂ ಮರೆಯೋಕ್ಕಾಗಲ್ಲ. ಚಿಕ್ಕ ವಯಸ್ಸಲ್ಲಿ ಎಲ್ರಿಗೂ ಕಾಮನ್ ಆಗಿ ಒಂದು ಮೆಮೊರಿ ಏನಿರುತ್ತೆ ಅಂದರೆ ಟೀಚರಿಂದ ಒಂದು ಒದೆ ತಿಂದಿರೋದು. ನಾವು ತಪ್ಪು ಮಾಡಿರ್ತೀವೋ ತಪ್ಪು ಮಾಡಿಲ್ವೋ ಒದೆ ಅಂತೂ ಖಂಡಿತವಾಗ್ಲೂ ತಿಂದಿರ್ತೀವಿ, ಬೈಸ್ಕೊಂಡಂತೂ ಬೈಸ್ಕೊಂಡಿರ್ತೀವಿ. ಸೊ ಚೈಲ್ಡ್ಹುಡ್ಡಲ್ಲಿ ಯಾವ್ಯಾವ ಕಾರಣಗಳಿಗೆ ಬೈಸ್ಕೊಂತಿದ್ವಿ, ಯಾವ್ಯಾವ ರೀಸನಿಗೆ ನಮ್ಗೆ ಮೇಸ್ಟ್ರುಗಳು ಹೊಡಿತಿದ್ರು ಅದನ್ನ ತಿಳ್ಕೊಳ್ಳೋಣ. ಚಿಕ್ಕ ವಯಸ್ಸಲ್ಲಿ ಸ್ಕೂಲಲ್ಲಿ ನಿಮಗೆ ಸಿಕ್ಕಿದಂತಹ ವರ್ಸ್ಟ್ punishment ಯಾವುದು?
ಸ್ಟಿಕ್ ಇರುತ್ತಲ್ಲ, ಅವ್ರು ನಮಗೆ ಹೊಡೆಯೋ ಟೈಮಿಗೆ punishment ಇವಾಗ ಕೊಡ್ತಾರ, ಈಗ ಅಸೈನ್ಮೆಂಟ್ ಕೊಡ್ತಾರಲ್ಲ, ಅಸೈನ್ಮೆಂಟ್ ಮಾಡಿಲ್ವ ಅಂದ್ಬಿಟ್ಟು ಬ್ರೆಂಚ್ ತಳಗೆ ಹಾಕಿದ್ವಿ ಸ್ಟಿಕ್ಕು. ಪ್ರಿನ್ಸಿಪಲ್ ಯಾರೋ ಒಬ್ರು ಹೇಳಿದ್ರು, ಅವ್ರು ಬಂದ್ಬಿಟ್ಟು ನೋಡಿ ಚೆಕ್ ಮಾಡಿಟ್ಟು ಹೊಡೆದಿದ್ರು ಅವರು.
ನಮ್ಮ ಸ್ಕೂಲ್ ಹತ್ರ ಎಷ್ಟು ಸ್ಟೂಡೆಂಟ್ಸ್ ಇದ್ದಾರೆ ಎಲ್ಲರ ಕೈಲಿ ಹೊಡ್ಸ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ನಮ್ಮ ಆ ಕಡೆ ನಮ್ಮ ಸೈಡ್ ಗುಲ್ಬರ್ಗ ಅಲ್ಲ, ಯಾದಗಿರಿ ಸುರಪುರಲ್ಲಿ ಹುಡುಗಿರ ನೇಮ್ ಹಾಕ್ತಾರೆ, ನಮ್ಮ ಯಾರು ಮಾತಾಡ್ತಾರೋ ಅವ್ರ ನೇಮ್ ಹಾಕ್ತಾರೆ.
ಹೌದು.
ಒಂದ್ಸಲ ನೇಮ್ ಹಾಕಿದ್ರು ನಂದು, ಅಂದ್ರೂ ಕಂಟಿನ್ಯೂಸ್ ಹಂಗೆ ಮಾತಾಡ್ತಾ ಇದ್ದೆ. ಅದೇ ಅದೇ ಸರ್ ಬಂದು ಎಲ್ಲ ಸ್ಟೂಡೆಂಟ್ಸ್ ಎಷ್ಟು ಜನ ಇದ್ದಾರೆ, ಸ್ಟ್ರೆಂತ್ ಅರವತ್ತೇನು ಅರವತ್ತು ಪ್ಲಸ್ ಇತ್ತು ಸ್ಟೂಡೆಂಟ್ಸ್, ಅವರೆಲ್ಲರ ಕೈಲಿ ಕಪಾಳ ಮೋಕ್ಷ ನಮ್ಗಾಗಿದೆ.
ಹೊಡೆದಿದ್ರು. ಅದು ಬಿಟ್ರೆ ಹೋಮ್ವರ್ಕ್ ಮಾಡಿ ಕಾಲೇಜ್ ಸ್ಕೂಲಿಗೆ ಹೋಗ್ತಾ ಇರ್ಲಿಲ್ಲ ನಾವು. <laughs> ಹೋದ್ರೆ ಸುಮ್ನೆ ಅವತ್ತು ಹೊಡಿತಾರಲ್ಲ, ಅದಕ್ಕೆ ಹೋಗ್ತಾನೆ ಇರ್ಲಿಲ್ಲ.
ಫಸ್ಟ್ punishment ಅಂತ ಅನ್ನೋದಕ್ಕಿಂತ punishment use ಆಗ್ಬಿಟ್ಟಿದ್ವಿ.
ಓಕೆ, ಸೊ ಅದೇನು ಅನ್ಸ್ತಿರ್ಲಿಲ್ಲ.
ಏನು ಅನ್ನಿಸ್ತಿರ್ಲಿಲ್ಲ, ಸುಮ್ಮನೆ ಇರ್ತಿರಲಿಲ್ಲ, ತರಲೆ ಮಾಡ್ಬಿಡ್ತಿದ್ವಿ, ಮಾತಾಡ್ಬಿಡ್ತಾ ಇದ್ವಿ. ಈ ತರಲೆಗಳಿಗೆ ಜಾಸ್ತಿ ಹೊಡಿಯೋರು. ಒಬ್ರು ಟೀಚರ್ ಇದ್ರು, ಅವ್ರು ಯಾವಾಗ್ಲೂ ನಮ್ಗೆ ಹೊಡಿಯೋರು. ನಾವು ಕಣ್ಣಲ್ಲಿ ನೀರ್ ಬರೋ ತನಕ ಹೊಡಿಯೋರು. ಅವ್ರು ಹೊಡೆದಿದ ತಕ್ಷಣ ಎರಡನೇ ಏಟಿಗೆ ಕಣ್ಣಲ್ಲಿ ನೀರ್ ಹಾಕೊಂಡ್ರೆ ಸುಮ್ಮನೆ ಬಿಟ್ಬಿಡೋರು.
ನಿಜವಾಗ್ಲೂ ಕಣ್ಣೀರು ಬರೋದಾ ಅಥವಾ ಆಕ್ಟಿಂಗ್?
ಸರ್ ಮಾಡ್ಲೇಬೇಕಾಯ್ತು, ಇಲ್ಲ ಅಂದ್ರೆ ಬಿಡ್ತಿರ್ಲಿಲ್ಲ. ನಿಜವಾಗ್ಲೂ ಬರೋ ತನಕ ಹೊಡಿಯೋರು.
ನಾವು first P U second P U ಎಲ್ಲ ಇರುವಾಗ ನಾವು ಒಂದೊಂದು ಹೋಲ್ ಬ್ಯಾಂಕ್ ಬ್ಯಾಚ್ ಇತ್ತು, ಲಾಸ್ಟ್ ಬೆಂಚ್ ಅಂತ. ಲೈಕ್ ಎಂಟು ಜನ ಇದ್ವಿ ನಾವು. ಸೊ ಲೆಕ್ಚರರ್ಸ್ ಏನು ಮಾಡ್ಬಿಡೋರು, ನಮ್ ಎಂಟು ಜನನೂ ಈಚೆ ಹಾಕ್ಬಿಡೋರು. ನಾವು ಗೊತ್ತಲ್ಲ ಹೆಂಗೆ ಲಾಸ್ಟ್ ಬೆಂಚರ್ಸ್ ಎಲ್ಲ. ಸೊ ಎಂಟು ಜನನು ಈಚೆ ಹಾಕೋರು. ಏನು ಮಾಡೋರು ಅಂದ್ರೆ, ನಾವು ಆರಾಮಾಗಿ ಆ, ಈ ದಂಶರತ್ಸು ಅಂತಾಕ್ಷರಿ ಆರಾಮಾಗಿ ಆಡ್ಕೊಂಡಿರೋರು. ಅದಾದ್ಮೇಲೆ ಈ ಈ- ಈ ಏನ್ ಈಚೆ ಕುಂತಿರೋರು ಒಳಗಡೆ ಅವ್ರಿಗೆ ಪೇಪರ್ಗಳು ಎಸೆಯೋರು. ಅದ ಅದೇ ಒಂದು ದೊಡ್ಡ ಎಂಟರ್ಟೈನ್ಮೆಂಟ್ ಅವಾಗೆಲ್ಲ.
ಸೊ punishment ಅಲ್ಲ, ಪಕ್ಕ ಎಂಟರ್ಟೈನ್ಮೆಂಟ್.
punishment punishment ಅಲ್ಲ, ನಮ್ಗೆ ಎಂಟರ್ಟೈನ್ಮೆಂಟ್, ಫುಲ್ ಸಮ್ ಎಂಟರ್ಟೈನ್ಮೆಂಟ್ ಅದು ಆಕ್ಚುಲಿ.
ಏನ್ ರೀಸನ್ ಈ punishment ಕೊಡೋರು?
ಆ ಸೌಂಡ್ ಮಾಡೋರು, ಅದಾದ್ಮೇಲೆ ಟೀಚರ್ ಹೆಸರು ಕರೆದು ಬಿಡೋರು, ಏನೇನೋ ಇತ್ತು ಸರ್.
ಸರ್, ನಮ್ಗೆ ಯಾವ punishment ಸಿಕ್ಕಿಲ್ಲ ಕೇಳಿ ಸರ್. ನಾವು punishment ಕೊಡ್ಲಿ, ಆಚೆ ಹಾಕ್ಲಿ ಕ್ಲಾಸಲ್ಲಿ ಅಂದ್ಬಿಟ್ಟೆ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತಿರ್ಲಿಲ್ಲ ನಾವಂತೂ. ನಾವು ಅವ್ರು ಕೊಡೋದು, ಅವ್ರು ಮಾಡ್ತಿದ್ರೆ ಕ್ಲಾಸು ಸುಮ್ಮನೆ ಏನಾದ್ರು ನಾಯ್ಸ್ ಮಾಡೋದು, ಏನಾದ್ರು ಡಿಸ್ಟರ್ಬ್ ಮಾಡೋದು. ಆಮೇಲೆ ಇವಾಗ ಯಾವ್ದಾದ್ರು ಒಂದು ಫೋಟೋ ಗಿಟೋ ಇದ್ರೆ ತಿರ್ಗಾ ಫೋಟೋ ಫೋಟೋ ಹೆಸರು ಹೇಳೋದು ಜೋರ್ ಜೋರಾಗಿ, ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಕ್ಲಾಸಲ್ಲಿ. ಅಟ್ಲೀಸ್ಟ್ ಸುಮ್ಮನೆ ಆಚೆ ಹೋಗಿ ಕುತ್ಕೋಬೇಕು ನಮ್ಗೆ. ನಾವು ಕೆಲ್ ತಪ್ಪು ಕೆಲಸ ಮಾಡ್ತೀವೋ ಇಲ್ಲೋ, ಆಚೆ ಹೋಗಿ ಕುತ್ಕೋಬೇಕು ನಮ್ಗೆ ಅಷ್ಟೇ.
ನಮ್ದು ನಮ್ದು ಆಕ್ಚುಲಿ ಇನ್ನೊಂದು ಒಂದು ಇದಿತ್ತು, ಪ್ರಿನ್ಸಿಪಲ್ ಕ್ಯಾಬಿನ್ನ ರಿನೋವೇಟ್ ಮಾಡಿದ್ರು. ಲೈಕ್ ಏನೋ ಹೊಸ ಹೊಸದೆಲ್ಲ ಹಾಕಿದ್ರು. ನಾವ್ ಏನ್ ಮಾಡಿದ್ವಿ, ಈ ಕ್ಯಾಬಿನ್ ಒಳಗಡೆ ಲೈಕ್ ಬಿಡ್ತಿರ್ಲಿಲ್ಲ. ಹೋದ್ರೆ ಗೊತ್ತು ಸರ್ ಎಲ್ಲ ನಮ್ಗೆ ಗೊತ್ತು, ಒಳ್ಳೆ ಹುಡುಗರು ನಾವು ಅಂತ ಹಿಡ್ಕೊಬಿಡೋರು. ನಾವೇನ್ ಮಾಡಿದ್ವಿ, ಒಂದ್ಸತಿ ಬೇಕು ಬೇಕಂತಾನೆ ಕಿರಿಕ್ ಮಾಡಿ ಕ್ಯಾಬಿನ್ ಒಳಗಡೆ ಹೋಗಿದ್ವಿ ರಿನೋವೇಷನ್ ನೋಡಕ್ಕೆ. ಆ ಥರ ಎಲ್ಲ ಮಾಡ್ಬಿಟ್ಟಿದೀವಿ.
ಸರ್, ಮಗ್ಗಿ ಹೇಳೋದ್ರಲ್ಲಿ ತುಂಬ ವೀಕ್ ಇದ್ವಿ. ಒಂದಿಬ್ಬರು ಮೂರು ಜನ ಹುಡುಗರನ್ನ ಭಾಳ ಟಾರ್ಗೆಟ್ ಮಾಡ್ತಾಯಿದ್ರು ನಮ್ಮ ಸರು. ಏನಂತ ಹೇಳಿದರೆ, ಕಿವಿನ ಈಗ ಹಿಡ್ಸ್ಬಿಟ್ಟು ಬಗ್ಸ್ಬಿಟ್ಟು ಇದು ಮಾಡೋರು, ಮತ್ತು ಬಸ್ಸಿಗಳು ನೋಡ್ಸೋರು, ಮತ್ತು ಅದು ಉಲ್ಟಾ ಮಾಡಿ ಕಿವಿ ಹಿಡ್ಕೊಂಡು ನಿಂತ್ಕೋಬೇಕಿತ್ತು. ಆ ಥರ ಅನುಭವ ಇಡೀ ಒಂದು ಐದಾರು ತಿಂಗಳಾಗಿದೆ ಆ ಥರ.
ಸೊ ಆ punishment ಎಸ್ಕೇಪ್ ಆಗಕ್ಕೆ ಏನಾದ್ರು ಮಾಡ್ತಿದ್ರ?
ಸರ್, ಆ ಥರ punishment ಎಸ್ಕೇಪ್ ಆಗಲಿಕ್ಕೆ ಮನೆಯಲ್ಲಿ ಕೆಮ್ಮು ಅಂತೇಳಿ ಕೆಮ್ಮಿದ ಮಾ ಇದ್ದ ಕುಡಿದ್ಬಿಟ್ಟು ಔಷಧಿ ತಗೊಂಡು ಕೆಮ್ಕೊಂಡು ಅಥವಾ ವಾಂತಿ ಮಾಡಿಕೊಂಡು ನನಗೆ ಹುಷಾರಿಲ್ಲ ಅಂತೇಳಿ ಎಸ್ಕೇಪ್ ಆಗ್ತಾಯಿದ್ದೆ.
ಔಷಧಿ.
ನಮಗೆ punishment ಅಂದರೆ ಈ ಥರ ಕಿವಿ ಹಿಡ್ಕೊಂಡ್ಬಿಟ್ಟು ಬಗ್ಗಳೋದು.
ಏನ್ ರೀಸನ್ ಅಂದ್ರೆ ಏನ್ ಕಾರಣ?
ಆ ಅಂದರೆ ರೀಸನ್ ಅಂದರೆ ಈ ಥರ ಸುಳ್ಳು ಹೇಳ್ಬಿಟ್ಟು ಚಕ್ಕರ್ ಹೊಡ್ಕೊಂಡು ತಪ್ಸ್ಕೊಳೋದು, ಬಂದಿರಲಿಲ್ಲ ಸ್ಕೂಲಿಗೆ ಏನಕ್ಕೆ ರಜೆ ಹಾಕಿದೆ ಅಂತ ಅಂದ್ಬಿಟ್ಟು, ಮತ್ತೆ ಅಲ್ಲೇನೋ ಹಿಂದೆ ಕೂತ್ಕೊಂಡು ಕೀಟ್ಲೆ ಮಾಡೋದು.
ಏಯ್ತ್ ಸ್ಟ್ಯಾಂಡರ್ಡಲ್ಲಿ ನಮ್ಮ ಸರ್ ಇದ್ದಾರೆ, ನಮ್ಮ favourite sir maths sir. Sir ಫ್ರೀಕ್ವೆಂಟಾಗಿ ಹೇಳ್ತಾನೆ ಇದ್ರು ಅವರು, ಇದು ಇಂಪೋಸಿಷನ್ ಅಂದರೆ ಅವ್ರು ಒಂದು ಕೆಲಸ ಮಾಡಿ ಹೇಳ ಮಾಡಕ್ಕೆ ಹೇಳಿದ್ರು. ನಮಗೆ ಆ್ಯಕ್ಟಿವಿಟೀಸು ಪ್ರಾಜೆಕ್ಟ್ಸು ಅದೆಲ್ಲ ಇದ್ದು ನಾವು ಅದು ಮಾಡೋಕ್ಕಾಗಿಲ್ಲ. ಅವ್ರ punishment ಕೊಟ್ಟ ಮೇಲೂ ಇಂಪೋಸಿಷನ್ ಕೊಟ್ಟ ಮೇಲೂ ನಾನು ಬರ್ದಿಲ್ಲ. ಅದಕ್ಕೆ ಸರ್ರೇ ಸೈಲೆಂಟ್ ಆಗೋಗಿದ್ರು. ಅದು ತುಂಬ ಮೆಮೊರೇಬಲ್ ಮೂಮೆಂಟು. ಬಟ್ ಅದ್ರಲ್ಲಿ punishment ಸಿಕ್ತು ನನಗೆ, ಅದು ನಮ್ಮ ಪೇರೆಂಟ್ಸ್ ತನಕ ಹೋಗಿತ್ತು. ಅದು ತುಂಬ ಮೆಮೊರೇಬಲ್.
ಹೋಮ್ವರ್ಕ್ ಮಾಡಿಲ್ಲ ಅಂತಂದರೆ ಈಚೆ ನಿಲ್ಸಿರೋರು, ಇಲ್ಲಾಂದರೆ ಪೇರೆಂಟ್ಸ್ ಯಾರನ್ನಾರ ಕರೆಸ್ಬಿಟ್ಟು ಹೋಮ್ವರ್ಕ್ ಮಾಡಿಲ್ಲ ಅಂತ ಕಂಪ್ಲೇಂಟ್ ಮಾಡ್ತಿದ್ರು ಅಷ್ಟೇ. ಆಮೇಲೆ ಅದಾದಮೇಲೆ ಸುಮ್ಮನೆ ಅದು ಬಿಟ್ಬಿಡ್ತಿದ್ರು.